ಹಾಯ್, ಹಲೋ, ನಮಸ್ಕಾರ. So very happy Independence Day to all. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾನು ಒಂದು ಲೈನ್ ಹೇಳೋದಕ್ಕೆ ಇಷ್ಟಪಡ್ತೀನಿ. Be independent to choose your life. ನಿಮ್ಮ ಜೀವನದ ಆಯ್ಕೆ ಮಾಡಲು ಸ್ವತಂತ್ರರಾಗಿರಿ. ಸೊ ಇದನ್ನು ಹೇಳಿ ಇವತ್ತಿನ ಟಾಪಿಕ್ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ. ಸೊ ಯೂಶ್ವಲಿ ನಾನು ಮಾತಾಡಿ ಆಮೇಲೆ ಕತೆ ಹೇಳ್ತಾ ಇದ್ದೆ. ಇವತ್ತು ಕಥೆಯಲ್ಲಿ ನಾನು ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸೊ ಏನು ಕತೆ ಅಂದರೆ, ಸುಂದರ್ಬನ್ ಪ್ರದೇಶ ಕಾಡಿನ ಪ್ರದೇಶ. ಆ ಕಾಡಿನ ಸುತ್ತಮುತ್ತಲ ಹಳ್ಳಿ ಜನಗಳು ಕಾಡಿಗೆ ಹೋಗಿ ಜೇನುತುಪ್ಪ ಹಾಗೂ ಸೌದೆಯನ್ನು ತರೋದಕ್ಕೆ ಹೋಗ್ತಿರ್ತಾರೆ. ಸೊ ಇಲ್ಲಿ ಎಲ್ಲರೂ ಹೋಗ್ತಾ ಇರಲ್ಲ, ಬರೀ ದೊಡ್ಡೋರು ಮತ್ತು ಯುವಕರಿಗೆ ತರಬೇತಿ ಕೊಟ್ಟು ಕಾಡಿಗೆ ಕಳಿಸ್ತಾ ಇರ್ತಾರೆ. ಈ ತರಬೇತಿಯನ್ನು ದೊಡ್ಡೋರು ಕೊಡ್ತಿರ್ತಾರೆ. ಆ ದೊಡ್ಡೋರನ್ನ ಇವರು ಗುರುಗಳು ಅಂತ ಕರೀತಾರೆ. ಸೊ ಹೀಗೆ ಒಂದು ತಂಡವನ್ನು ತಯಾರು ಮಾಡ್ತಿರ್ತಾರೆ. ಸೊ ಗುರುಗಳು ಏನು ಮಾಡ್ತಾರೆ, ಎಲ್ಲ ತರಬೇತಿಗಳನ್ನು ಕೊಟ್ಟು ಏನು ಸೂಕ್ಷ್ಮತೆಗಳು ಇರುತ್ತಲ್ಲ, ಒಂದು ಮರ ಹತ್ತಿ ಇಳಿಯೋದಕ್ಕೆ ಮತ್ತು ಹೇಗೆ ನೀವು ಬೇಗ ಹೋಗಿ ಬೇಗ ಬರಬೇಕು, ಆ ಕಾಡು ಪ್ರಾಣಿಗಳಿಂದ ತಪ್ಪಿಸ್ಕೋಬೇಕು ಅನ್ನೋ ಒಂದು ತರಬೇತಿಯನ್ನು ಎಲ್ಲರಿಗೂ ಕೊಟ್ಟಿರ್ತಾರೆ. ಸೊ ಈ ತರಬೇತಿ ಎಲ್ಲ ಮುಗಿಯುತ್ತೆ. ಕೊನೆ ದಿನ ಬಂದಾಗ ಏನು ಮಾಡ್ತಾರೆ ಅಂದರೆ ಗುರುಗಳು, ಸೊ ಒಬ್ರೊಬ್ರನ್ನೇ ನೀವು ಹತ್ತಿ ಇಳೀರಿ, ಎಷ್ಟು ಬೇಗ ನೀವು ವೇಗವಾಗಿ ಹತ್ತಿ ಇಳಿತೀರಾ ಅಂತ ನೋಡೋಣ ಅಂದ್ಬಿಟ್ಟು ಒಬ್ರೊಬ್ರನ್ನೇ ಕಳಿಸ್ತಾರೆ ಮರ ಹತ್ತೋದಕ್ಕೆ. ಸೊ ಒಬ್ರೊಬ್ಬರೇ ಹತ್ತಿ ಇಳಿತಿರ್ತಾರೆ. ಬಟ್ ಗುರುಗಳು ಏನು ಮಾಡ್ತಾರೆ ಅಂದರೆ, ಹತ್ತು ಬೇಕಾದರೆ ಏನು ಹೇಳಲ್ಲ, ಇಳಿಬೇಕಾದ್ರೆ ಏನು ಹೇಳಲ್ಲ. ಬಟ್ ಇನ್ನೇನು ಹತ್ರ ಬರ್ತಾರಲ್ಲ, ಇನ್ನೇನು ದಡಕ್ಕೆ ಮೀನ್ಸ್ ಒಂದು ಕೆಳಗೆ ಇಳಿತಾ ಇರ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ಹುಷಾರು ಹುಷಾರು, ಜಾಗೃತವಾಗಿರು, ಏನು ಆ ಥರ ಪಡಬೇಡ ಅಂತ. ಸೊ ಇದನ್ನೇ ಒಬ್ಬ ಯುವಕ ನೋಡ್ತಿರ್ತಾನೆ, ಯಾಕೆ ಈ ಗುರುಗಳು ಈ ಟೈಮಲ್ಲಿ ಹೇಳ್ತಾರೆ ಅಂತ. ಸರಿ, ಎಲ್ಲರೂ ಹತ್ತಿ ಇಳಿದ ಮೇಲೆ ಗುರುಗಳನ್ನ ಕೇಳ್ತಾನೆ ಅವರು ಯುವಕ, ಗುರುಗಳೇ ಯಾಕೆ ನೀವು ಇನ್ನೇನು ಇಳಿಬೇಕಾದ್ರೆ ಜಾಗೃತ ಹುಷಾರು ತಾಳ್ಮೆಯಿಂದ ಇರಿ ಅಂತ ಹೇಳ್ತಾ ಇದ್ರಿ? ಯಾಕಂದರೆ ಮರ ಹತ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತು, ಮತ್ತು ಆ ಒಂದು ತುದಿಯಿಂದ ಇಳಿಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ. ಆವಾಗ ನೀವು ಸುಮ್ಮನೆ ಇರ್ತಾ ಇದ್ರಿ, ಆದರೆ ಇನ್ನೇನು ನಾವು ಗುರಿ ತಲುಪ್ಬಿಟ್ವಿ ಅಂದಾಗ ನೀವು ಹೇಳ್ತಾ ಇದ್ರಲ್ಲ ಯಾಕೆ? ಆವಾಗ ಗುರುಗಳು ಹೇಳ್ತಾರೆ, ನೋಡು ಮಗು, ನಿಮಗೆ ಗೊತ್ತು ಆ ಒಂದು ತುದಿ ಎಷ್ಟು ಕಷ್ಟ ಇರುತ್ತೆ, ಆವಾಗ ನೀವು ತುಂಬ ಜಾಗೃತವಾಗಿರ್ತೀರ. ಅದೇ ಇನ್ನೇನು ಹತ್ರ ಬಂದಾಗ ದಡ ತಲುಪಿದಾಗ ಏನಾಗುತ್ತೆ, ವಾ ಮುಗೀತು ಅನ್ನೋ ಒಂದು ಏನಂತಾರೆ ಕೇರ್ಲೆಸ್ನೆಸ್ ಬಂದ್ಬಿಡುತ್ತೆ ನಿಮಗೆ. ಸೊ ಆವಾಗ ನೀವು ಹಾದಿ ತಪ್ತೀರಾ, ಏನಾದರೂ ತಪ್ಪು ಮಾಡಿಬಿಡ್ತೀರಾ ಅನ್ನೋ ಒಂದು ಕಾರಣಕ್ಕೆ ನಾನು ನಿಮಗೆ ಆವಾಗ ಎಚ್ಚರಿಸ್ತಿದ್ದೆ ಅಂತ ಹೇಳ್ತಾರೆ. ಆವಾಗ ಗುರು ಗುರುಗಳು ಹೇಳಿದ ಮಾತನ್ನು ಕೇಳಿ ಯುವಕರಿಗೆ ಒಂದು ಒಳ್ಳೆ ಪಾಠನ ಕಲಿತಾರೆ. ಸೊ ಇದೇ ನಾನು ಹೇಳೋದಕ್ಕೆ ಬಂದಿದ್ದು ಇವತ್ತು. ಸೊ ಯೂಶ್ವಲಿ ನಾವೆಲ್ಲರೂ ಅಂದರೆ ಅಯ್ಯೋ ಕೈಗೆ ಬಂದಿದ್ದು ಬಾಯಿಗೆ. ಸೊ ಈ ಒಂದು ಗಾದೆ ನಾವು ಏನಕ್ಕೆ ಬಳಸ್ಬೇಕು? ನಿಜವಾಗ್ಲೂ ಆ ಗಾದೆನ ನಾವು ಬಳಸೋಣ, ಯಾಕಂದರೆ ಹೇಳ್ತಾರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ.
ಸೊ ಈ ಗಾದೆಯನ್ನು ನಾವು ಎಲ್ಲ ಟೈಮಲ್ಲೂ ಹೇಳ್ಕೊಳಕ್ಕಾಗಲ್ಲ. ಏನೋ ಒಂದು ನಮ್ಮ ಕೈಯಲ್ಲಿ ಆಗಿಲ್ಲ ಅಂದ ತಕ್ಷಣ ಅದು ನಾವು ಹೇಳಿದ್ರೆ ಅದು ತಪ್ಪಾಗೋಗ್ಬಿಡುತ್ತೆ. ಬಟ್ ಅದು ಯಾವಾಗ ಹೇಳ್ಬೇಕಂದ್ರೆ ಯಾವಾಗ ಒಂದು ಸಂದರ್ಭ ನಮ್ಮ ಕೈ ಮೀರಿ ಹೋಗ್ಬಿಡುತ್ತೆ, ನಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ, ಎಷ್ಟೋ ಪ್ರಯತ್ನ ಪಟ್ಟರು ಏನೂ ಆಗದೆ ಇದ್ದಾಗ ಹೇಳೋಣ. ಅದು ಯಾವಾಗೋ ಒಂದು ಒನ್ ಪರ್ಸೆಂಟ್ ಸಿಚುವೇಶನಲ್ಲಿ ಮಾತ್ರ ಈ ಗಾದೆ ನಾವು ಬಳಸಬೇಕು ಹೊರತು ಎಲ್ಲದಕ್ಕೂ ಆಗಿಲ್ಲ ಅಂದ ತಕ್ಷಣ ನಾವು ಬಳಸ್ಬಿಟ್ರೆ ನಾವೇನು ಮಾಡ್ತಾಯಿದ್ದೀವಿ? ಸೊ ಅದೇ ಹೇಳೋದು, ಯಾವತ್ತೇ ಆಗಲಿ ಏನೇ ಒಂದು ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸಿಂದ ಇದ್ರೂ ನಾವು ದಡ ತಲುಪಬೇಕಾದ್ರೆ, ಆ ಒಂದು ಗುರಿ ತಲುಪಬೇಕಾದರೆ ನಮ್ಮ ಒಂದು ಏನಂತಾರೆ ಸಾಧನೆ ಕೈ ತಪ್ಪು ಹೋಗ್ಬೋದು. ನಾವು ಮೊಲ ಮತ್ತು ಆಮೆ ಕಥೆನ ಕೇಳಿದ್ದೀವಿ. ಚಿಕ್ಕ ವಯಸ್ಸಿಂದ ನಾವು ಕೇಳ್ಕೊಂಬಂದಿದ್ದೀವಿ ಮೊಲ ಮತ್ತು ಆಮೆ ಕತೆ. ಆ ಮೊಲ ಒಂದು ಆ ಲೈನ್ನ ದಾಟಿ ಹೋಗಿ ಮಲ್ಕೊಂಡಿದ್ದಿದ್ರು ಈ ಕತೆ ನಮ್ಗೆ ಇವತ್ತು ಕೇಳ್ತಾ ಇರಲಿಲ್ಲ. ಅದೇ ಆ ಮೊಲ ಏನು ಮಾಡ್ಬೋದು, ನಾನು ಗೆದ್ದೇ ಗೆಲ್ತೀನಿ ಆ ಒಂದು ಒಂದು ಓವರ್ ಕಾನ್ಫಿಡೆನ್ಸಿಂದ ಇವತ್ತೆಲ್ಲ ನಾವು ಆ ಕಥೆನ ಕೇಳ್ತಾ ಇದ್ದೀವಿ. ಮತ್ತು ಇನ್ನೂ ಒಂದು ನಾವು ಕೇಳಿದ್ದೀವಿ, ಮತ್ತು ಇನ್ನೊಂದು ಗಿವ್ ಅಪ್ಪು ಅಷ್ಟೇ, ಯಾವುದೇ ಒಂದು ಕಾರಣಕ್ಕೂ ಪ್ರಯತ್ನ ಪಡ್ತಿದ್ರು ನಿಮ್ಗೆ ಆಗಲ್ಲ ಅನ್ನೋದನ್ನು ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ನನ್ನ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ, ಅಂದರೆ ಇದು ದೊಡ್ಡ ಉದಾಹರಣೆ ಅಂತಲ್ಲ, ಒಂದು ಎಕ್ಸಾಂಪಲ್. ನಾನು ಈ ಟಾಪಿಕ್ ಮಾತಾಡಬೇಕಾದ್ರೆ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಲೈಕ್ ಸರೌಂಡಿಂಗ್ಸಲ್ಲಿ ಏನಾದರೂ ನನಗೆ ಎಕ್ಸ್ ಲೈಕ್ ರಿಯಲ್ ಎಕ್ಸ್ಪೀರಿಯನ್ಸ್ ಆಗುತ್ತಾ. ಸೊ ಈ ಒಂದು ಟಾಪಿಕ್ ನಾನು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲನೂ ಮಾತಾಡಿದ್ದೆ. ಆವಾಗ ಹಿಂಗೆ ಒಂದು ದಿವಸ ನಾನು ಆಫೀಸಿಂದ ಬರಬೇಕಾದ್ರೆ ನನಗೆ ಲೈಕ್ ಟೂ ಸ್ಟಾಪ್ಸ್ ಆದಮೇಲೆ ಟೂ ರೂಟ್ಸ್ ಬಸ್ಸಸ್ ಬರುತ್ತೆ, ಸೊ that ನಾನು ಬೇಗ ರೀಚ್ ಆಗ್ಬೋದು ಅಂದ್ಬಿಟ್ಟು ನಾನು ನಡ್ಕೊಂಡು ಬರ್ತಾ ಇರ್ತೀನಿ. ಒಂದೇ ಬಸ್ ಸ್ಟಾಪಲ್ಲಿ ನಾನು ನಿಂತಿರಲ್ಲ. ಸರಿ ಹೋಗ್ತಾ ಇರೋಣ ಅಂತ ಬರ್ತಿರ್ತೀನಿ. ಇನ್ನೇನು ಹತ್ರ ಬಂದುಬಿಡ್ತೀನಿ ಬಸ್ ಸ್ಟಾಪ್ ಹತ್ರ. ಬಸ್ ಸ್ಟಾಪ್ಗೂ ನನಗೂ ತ್ರೀ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸ್ ಅಷ್ಟೇ. ಬಸ್ಸು ಹೋಗ್ಬಿಡಿದೆ. ಅಯ್ಯೋ ಇವಾಗ ನಡ್ಕೊಂಡು ಹೋದರೆ ಅಂತ ಆಗಲ್ಲ, ಓಡಬೇಕು. ಓಡಿದ್ರೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾನು ಆ ಟೈಮಲ್ಲಿ ಏನು ಅನ್ನಿಸ್ತು, ಸರಿ ಇವಾಗ ಏನೋ ಬಂದ್ಬಿಡಿ ನೋಡೋಣ, ಓಡೇ ಓಡಿಬಿಡ್ತೀನಿ, ಸಿಕ್ಕಿದ್ರೆ ಸಿಗಲಿಲ್ಲ ಅಂದರೆ ಬಿಡಿ ಅಷ್ಟೇ. ಅದೊಂದೇ ನನ್ನ ತಲೆಯಲ್ಲಿರೋದು, ಬೇರೆ ಗೊತ್ತಿಲ್ಲ. ನನಗೆ ಬೇಕು ಬಸ್ಸು, ಸೊ that ನಾನು ಬೇಗ ಹೋಗ್ಬೋದು ಮನೆಗೆ. ಸರಿ ಇನ್ನೇನು ಶುರು ಮಾಡ್ತೀನಿ. ಆಗ ನನಗೂ ಅನಿಸ್ತು ಒಂದು ಕಡೆ, ಎಷ್ಟೋ ಗಾಡಿಗಳು ಹೋಗ್ತಿರ್ತಾರೆ, ಅಟ್ಲೀಸ್ಟ್ ನಂಗೆ ಅಲ್ಲಿವರೆಗೂ ಡ್ರಾಪ್ ಕೊಡ್ತಿಲ್ಲ, ನಂಬ್ತಿರೋ ಬಿಡ್ತಿರೋ. ಸಮ್ಮನ್ ಯಾರೋ ಒಬ್ರು ಅಂಕಲ್ ಬಂದರು ನಿಲ್ಸಿದ್ರು. ನನಗೆ ನಂಗೆ ಅನಿಸ್ತು ಓಕೆ ಇವ್ರು ಡ್ರಾಪ್ ಮಾಡೋದಕ್ಕೆ ನಿಲ್ಸಿದ್ರೆ ಸರಿ ಅಂತ ಒಂದು ಹೆಂಗೆ ಕುತ್ಕೊಂಡು ಹೋಗ್ಬಿಡೆ ಅಂದರೆ I could get that bus. ನಾನು ಆ ಬಸ್ಸು ಸಿಕ್ತು, ಹೋಗಿ ಹತ್ಕೊಂಡು I was very grateful to that person ಯಾರು ಅವತ್ತು ನನಗೆ ಡ್ರಾಪ್ ಮಾಡಿದ್ರು. ಇದನ್ನು ನಾನು ಏನಕ್ಕೆ ಹೇಳಿದೆ ಅಂದರೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ನಮ್ಮ ಪ್ರಯತ್ನ ಇರಬೇಕಂತ. ನಾನು ಸುಮ್ಮನೆ ನಡ್ಕೊಂಡು ಹೋಗ್ತಿದ್ರೆ ಅವ್ರು ನಿಜವಾಗ್ಲೂ ನಿಲ್ಲಿಸ್ತಾ ಇರಲಿಲ್ಲ ಗಾಡಿನ. ಏನೋ ನಾನು ಎಫರ್ಟ್ಸ್ ಹಾಕಿದೆ, ಬಸ್ ನೋಡಿದ್ದು ಗೊತ್ತು, ಆ ಒಂದು ಹತ್ರದಲ್ಲಿದ್ನಲ್ಲ ಅದಕ್ಕೆ ನೋಡಿ ಅವರು ನನಗೆ ನಿಲ್ಲಿಸಿ ನನಗೆ ಅಲ್ಲಿ ಡ್ರಾಪ್ ಮಾಡಿದ್ರು. ಸೊ ನೀವು ಪ್ರಯತ್ನ ಪಡ್ತಾ ಇದ್ದರೆ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಸಹಾಯ ದೊರಕೇ ದೊರಕುತ್ತೆ. ಇದೊಂದು ಸಣ್ಣ ಎಕ್ಸಾಂಪಲ್, ಇದು ಏನು ದೊಡ್ಡದಂತಲ್ಲ, ಬಟ್ ಇದರಿಂದ ಕಲಿಯೋ ಪಾಠಗಳು ತುಂಬ ಇರುತ್ತೆ.
Just keep trying. ಯಾವುದೇ ಒಂದು ಸಿಚುವೇಶನ್ ಅಷ್ಟೇ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಬೇಡ, ಮತ್ತು ನಾನು ಆಗೋದೇ ಇಲ್ಲ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸು ಬೇಡ. ಆಗೋದಿಲ್ಲ ಅನ್ನೋ ಒಂದು ಗಿವ್ ಅಪ್ ಆ್ಯಟಿಟ್ಯೂಡ್ ಇರೋದು ಬೇಕಾಗಿಲ್ಲ. ಮತ್ತು ನಾವು ನೋಡಿದ್ದೀವಿ ಆರ್ ಸಿ ಬಿ ತಂಡ ಆಗಿರ್ಬೋದು, ಈ ಸತಿ ಒಂದು I P L ಏನಾಗಿತ್ತು, ಬಾಟಮ್ನಲ್ಲಿತ್ತು, ಕೊನೆಯ ಒಂದು ಸ್ಥಾನದಲ್ಲಿತ್ತು. ಬಟ್ ಅದು ಅವರು ತಮ್ಮ ಪ್ರಯತ್ನದಿಂದ ಛಲ ಬಿಡದೆ ಟಾಪ್ ಫೋರ್ಗೂ ಬಂತು. ಬಟ್ ಅದು ಲೈಕ್ ಹಿಸ್ಟ್ರಿ ಬೇರೆಯೇ ಆಯಿತು. ಬಟ್ ಸ್ಟಿಲ್ ಆ ಒಂದು ಜರ್ನಿನ ನಾವು ಎಂಜಾಯ್ ಮಾಡಿದ್ವಿ. ಸೊ ಇಷ್ಟೇ, ಯಾವುದೇ ಒಂದು ಕಾರಣಕ್ಕೂ ಗಿವ್ ಅಪ್ ಅನ್ನೋದನ್ನು ಮಾಡೋದಕ್ಕೆ ಹೋಗಬೇಡಿ. ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಮತ್ತು ನಾನು ಇವತ್ತು ಇಂಡಿಪೆಂಡೆನ್ಸ್ ಡೇ ಅಂದ್ಬಿಟ್ಟು ಒಂದು ಲೈನ್ ಹೇಳಿದೆ, be independent to choose your life. ನಿಮ್ಮ ಜೀವನದ ಆಯ್ಕೆ ಮಾಡೋದು ಸ್ವತಂತ್ರರಾಗಿರಿ ಅಂತ. ಸೊ ಈ ಒಂದು ಲೈನ್ನ ನೀವು ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ಬಿಟ್ರೆ ಈ ಒಂದು ಗಾದೆಯನ್ನು ಹೇಳೋದಕ್ಕೆ ನೀವು ಹೋಗೋದೇ ಇಲ್ಲ. ಯಾಕಂದ್ರೆ ನೀವು ಒಂದು ಸ್ವತಂತ್ರವಾಗಿದ್ದಾಗ ನಿಮ್ಗೆ ಗೊತ್ತಾಗುತ್ತೆ ನೀವು ಏನು ಮಾಡ್ತಾ ಇದ್ದೀರಾ, ಏನು ಮಾಡಬೇಕು ನೆಕ್ಸ್ಟ್ ಅಂತ. ಆ ಒಂದು ಕ್ಲಾರಿಟಿ ನಿಮಗೆ ನಿಮಗೆ ಬಂದಿರುತ್ತೆ. ಸೊ that ನೀವು ಈ ಗಾದೆನ ಹೇಳೋದು ಅಂತ ಪರಿಸ್ಥಿತಿ ಬರಲ್ಲ. ಸೊ ಇದನ್ನೆಲ್ಲ ಹೇಳಿ ಇವತ್ತಿನ ಮಾತು ನಾನು ಮುಗಿಸ್ತಾ ಇದ್ದೀನಿ. So once again happy Independence Day to all. So ಈ ಒಂದು ಲೈನನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ, be independent to choose your life. Thank you all, bye bye.